ಸ್ಯಾಂಡಲ್ವುಡ್ನ ಸುಪ್ರೀಂ ಹೀರೋ Shashikumar ಅವರ ಮಗ Adithya Shashikumar ಅವರು ಹೊಸ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಸೂಪರ್ ಆಗಿರುವಂತ ನಟ. ಈಗಾಗಲೇ ಇವರು ಎರಡು ಮೂರು ಸಿನಿಮಾಗಳನ್ನು ಸಹ ಮಾಡಿದ್ದಾರೆ. ಈಗ ಸದ್ಯಕ್ಕೆ ರಾಶಿ ಎಂಬ ಒಂದು ಸಿನಿಮಾದಲ್ಲಿ ಬ್ಯುಸಿ ಆಗಿದ್ದಾರೆ. Shashikumar ಅವರು ಕೂಡ ಬಹಳನೇ ಸಪೋರ್ಟ್ ಮಾಡ್ತಾರೆ ಮಗನಿಗೆ. ಸುಪ್ರೀಂ ಹೀರೋ Shashikumar ಅವರು ಗಣೇಶ್ ಅವರ ಜೊತೆ ಕೊನೆಯದಾಗಿ ನಟಿಸಿದ್ರು. ಬಟ್ ಮುಂದೆ ಯಾವ ಒಂದು ಸಿನಿಮಾದಲ್ಲಿ ನಟಿಸ್ತಾರೋ ಗೊತ್ತಿಲ್ಲ. ಇವ್ರಿಗೂ ಕೂಡ ಇನ್ನಷ್ಟು ಹೆಚ್ಚಿನ ಅವಕಾಶಗಳು ಸಿಗಬೇಕು, ಪೋಷಕ ಪಾತ್ರಗಳಲ್ಲಿ ಮಿಂಚಬೇಕು ಎಂಬುದೇ ಇವರ ಅಭಿಮಾನಿಗಳ ಆಸೆ. ಸುಪ್ರೀಂ ಹೀರೋ ಅವರ ಮಗ Adithya ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಸಖತ್ತಾಗಿ ಒಂದು ನಟಿಸೋ ನಟಿಸುವುದನ್ನು ಕೂಡ ಪ್ರಾಕ್ಟೀಸ್ ಮುಂಚೆನೆ ಕೂಡ ಇವರು ತರಬೇತಿಯನ್ನು ಪಡೆದುಕೊಂಡೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದು. ಅದೇ ರೀತಿ ಡ್ಯಾನ್ಸ್ ಆಗಿರ್ಬೋದು, ಫೈಟ್ ಸೀಕ್ವೆನ್ಸ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಚೆನ್ನಾಗಿ ಅತ್ಯುತ್ತಮವಾಗಿ ಮಾರ್ಗದರ್ಶನ ಅಂದರೆ ತಂದೆಯ ಮಾರ್ಗದರ್ಶನದಲ್ಲಿ ಅವರ ಗರಡಿಯಲ್ಲೇ ಬೆಳೆದವರಲ್ಲ. ಸೊ ಅವ್ರು ಸಾಕಷ್ಟು ರೀತಿಯಲ್ಲಿ ಹೇಳಿಕೊಟ್ಟಿರ್ತಾರೆ. ಮತ್ತು ನಾನು ಡೈ ಡೈರೆಕ್ಟರ್ಸ್ಗಳಾಗಿರ್ಬೋದು, ಸೊ ಕೋ ಆರ್ಟಿಸ್ಟ್ಗಳು ಎಲ್ಲರ ಜೊತೆ ಸೇರಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಇವರ ಸಿನಿಮಾ ಅತಿ ಶೀಘ್ರದಲ್ಲಿ ರಿಲೀಸ್ ಕೂಡ ಆಗ್ತಾದೆ. ನೋಡ್ತಾ ಇರ್ಬೋದು, ಇವರೇ Shashikumar ಅವರ ಮಗ Adithya ಅಂತ. ತಪ್ಪದೆ ಎಲ್ಲರೂ ಕೂಡ ಇವರಿಗೆ, ಇವರ ಮಗನಿಗೆ ವಿಶ್ ಮಾಡಿ ಮುಂಬರುವಂಥ ಇವರ ಸಿನಿಮಾಗಳು ಚೆನ್ನಾಗಿ ಓಡಲಿ, ಯಶಸ್ವಿಯಾಗಲಿ, ಒಂದು ತಕ್ಕ ಮಟ್ಟಿಗೆ ಹೆಸರು, ತಂದೆಯ ಒಂದು ಹೆಸರನ್ನು ಕೂಡ ಉಳಿಸಲಿ ಎಂದು.